ತುಳುನಾಡ ಬಂಧುಲೆಗ್ ಮೋಕೆದ ನಮಸ್ಕಾರ. ಉಂದೊಂಜಿ Nelathakathe. ತಿರ್ತುಡು ನಿಗಲೆ ತೋಜೊಂದುಂಡು ಒಂಜಿ ಕಲ್ಲು, ಮಣ್ಣುಲ ತೋಜೊಂದು, ನೆಲ ತೋಜೊಂದುಂಡು. ಚೂರು ಇಂಚು ಬತ್ತಡ ಮರ ತೋಜೊಂದುಂಡು. ಚೂರು ಇಂಚು ಬತ್ತಂಡ ಒಂಜಿ ಮರತ ದ್ವಾರ ಬೂರುದಕ ತೋಜೊಂದುಂಡು. ಉಂದು ಜಾಗಡ್ ಕೌಡೂರು ನೆಲ್ಲ ದೊಡ್ಡಮನೆದ ಮೂಲನಾಗೆ ಇತ್ತುಂಡು. ಸಾಧಾರಣ ಇನಿಕಂಜಿ ಸೊನ್ಪತ್ತ ಆಜನೇ ಇಸ್ವಿದ ದುಂಬು, 1000 ವರ್ಷ ದುಂಬು ಯಾವ ಆ ಕಾಲೊಡಗುಲು ನಂಬುದರ ಗೊತ್ತು ಈ ಮಣ್ಣಡಿತ್ತು. ಸೊನ್ಪತ್ತ ಆಜಿನ ಇಸ್ವಿಡ್ ಆ ಕಲ್ಲು ಅಲ್ತಿರ್ದಿಡೆಗ್ ಶಿಫ್ಟ್ ಆಂಡ್. ತುಲಿ ಒಂದು ತಾರೀಕು 24 ತಾರೀಕು ಏಪ್ರಿಲ್ ಸೊನ್ಪತ್ತ ಆಜನೇ ಪುನರ್ ಪ್ರತಿಷ್ಠಾಪನೆ ಜಾಗ. ಉಂದು ಗುಡಿಲ ಬೇತೆನೆ ಇತ್ತಂಡು, ಮುಚ್ಚಿಗೆ ಮಲ್ತು ಗುಡಿ ಮಲ್ತಿತ್ತೆರು. ಕಾಲಕ್ರಮೇಣ ಐಕ್ ಉದಲ್ ಬತ್ತಂಡು. ಉದಲ್ ಬತ್ತಿನ ದಸರಾದ್ ಆ ಗುಡಿನ ಗೆತ್ತದು ಓಪನ್ ಆದ್ ಪೋಯಿ ವರ್ಷ ಕಟಿನ 24 2010 ಒಂದು ಮೂರ್ತಿ. ಅದಾಗ ಖಾಲಿ ರಡ್ಡು ಮೂರ್ತಿ ಇತ್ತು ಮೂಲನಾಗಡ ಉಪ್ಪುನಾಗ. ಆ ಒಂಜಿ ಮೂರ್ತಿ ಉಂದಾವರೆ ಪೋದು ಕುಡೊಂಜಿ ಮೂರ್ತಿ ದೀಯೆರ್. ಐಕ್ ಒಂಜಿ ಪರಿಹಾರವಾದ ಕುಡೊಂಜಿ ಮೂರ್ತಿ ಅಂಚ ಒಟ್ಟು ಇತ್ತ. ನೆಟ ಪೂರ ಮರಕುಲಿತ್ತ ಸ್ವಲ್ಪ ತಾಜೆ ಮುಟ. ಈ ಬನತ ಉಲೈ ಕತ್ತಿ ಪತ್ತಾರ ಇತ್ತಿಸಿ, ಮೈಸೂರಿ ಪತ್ತಾರ ಇತ್ತಿಸಿ. ಈ ಬನತ ಉಲೈಡ್ ಎಂಚ ಪನ್ನಗ ಮೂಂಡಿದ ಅಡರ್ಡ್ ಬಿಜಿಕ್ರೆ ಅರ್ತೊಂದಿತ್ತೀನಿ. ಒಂಜಿ ಕೋಲುನು ಮಲ್ತದು ಒಕ್ಕೊಂದಿತ್ತೀನಿ ಮಿನಿ ಒಂದಿತ್ತಿನ ಕತ್ತಿಡ್ ಒಕ್ಕರಿತ್ತಿಚಿ. ಅಂಚಿತ್ನ ಈ ಬನ ಸೊನ್ಪತ್ನ ಆಜಿನ ಇಸ್ವಿಡ್ ನಾಶ ಆಂಡ್. ಕಾರಣ ಮಸ್ತ್ ಉಂಡು ಐಕ್. ಹೇರಲ್ನ ವ್ಯಕ್ತಿನ ದೂರದ ಪ್ರಯೋಜನ ಇಚ್ಚಿ. ಐಕ್ ಅವು ವ್ಯವಸ್ಥೆ, ನಮ್ಮನ ವ್ಯವಸ್ಥೆನ ದೂರೋಡು, ವ್ಯಕ್ತಿನ ದೂರ ಬಲ್ಲಿ ಹೂವೇ ಒಂದಟ್ಟು. ಆ ಕಾಲದ ವ್ಯವಸ್ಥೆ ಅಂಚ ಇತ್ತಂಡು. ನಾಗೆ ಪನ್ನ ಏನ ಪನ್ನಗ ಪರಪುನ ನೀರು ಪನ್ಪೇರು. ಒಂಜೊಂಜಿ ಒಂಜೊಂಜಿ ಕತೆ ಉಂಡು ಐಕ್. ತುಳುನಾಡಿಗೆ ಅಲೆಮಾರಿ ಮನುಷ್ಯೆ ಒಂಜಿ ಕೋಟಿ ನೆಲೆ ಉಂತುನಗ ನಾಗನ ಇಂಚಿತ್ನ ಮತ ನಂಬುದು ಆ ಜಾಗಡ್ ಕೃಷಿ ಶುರು ಮಲ್ತೆಗೆ. ಭೂಮಿ ನಾಗದೇವರನ್ನ ಎತ್ತನತೆ. ಮೂಲ್ ತೋಜುನ ನಾಗದೇವರೇರುಲ್ಲೆರ್ ಇರೆಗ್ ಉಂದು ವೀಣೆ ಪತೊಂದಿನ ನಾಗೆ. ನೆಕ್ ಯಕ್ಷನಾಗಿನಿ ಪನ್ಪೆರ್. ಸ ಬರೀಟ್ ತೂಯರ್ಡ ರಡ್ಡ್ ಮಾನವ ರೂಪ ಉಂಡು. ನಾಗನ ಕಾ ಉಂದು ಬತ್ತದು ಜಡೆ ತುಲೆ ಏತ್ ಜಡೆ ಉಂಡು, ರಡ್ಡ್ ಅಂಚಿಡ್ ರಡ್ಡ್ ಇಂಚಿಡ್ ಒಂಜಿ ನಡುಟು ಐನ್ ಜಡೆತ ಯಕ್ಷನಾಗಿ ಮಾನವ ರೂಪದ ಮೋನೆ. ಒಂಜಿ ನಂಬೊಳಿಗೆ ಎಂಚ ಉಂಡು ಪನ್ನಗ ಜೈನ ಧರ್ಮದ ಪ್ರಭಾವ ಇಪ್ಪೊಡ್ದುಂಬು ನಾಗಬೆರ್ಮೆರ್ ಒಟ್ಟುಗಿತ್ತೆರ್ ಅಂದ್, ಬೊಕ್ಕ ನಾಗಬೆರ್ಮೆರ್ ಸಪರೇಟ್ ಮಲ್ತಿನ್ನಮ ಅಂದ್ ಒಂಜಿ ನಂಬೊಲಿಗೆ. ಅವು ಏತ್ ಗೊತ್ತುಜ್ಜಿ, ವಿದ್ವಾಂಸರು ಮತ ಪನ್ಪುನ ಪಾತೆರ.
ಉಂದು ರೂಪೋ ಬತ್ತು ಉಂತುದುಂಡು. ಮಣ್ಣುಡಿಪ್ಪುನ ನಾಗೆ ಸಿಮೆಂಟ್ದ ಕಟ್ಟೆಡುಲ್ಲೆ. ಉಂದೆಕ್ ಕಾರಣ ಏರ್ ಪನ್ನ ನಮನೆ ಪೆತ್ತೆರ್ಲ ಎರೆನ್ ಮಿತ್ತುಬ್ಬಿಂಡ ಮೋನೆ ಬೂರುಂಡು ಒಂದು ಗಾದೆ ಉಂಡು. ಅಂಚ ನಮ ನನ ಆಯ ಪುನ ಬೇಲೆ ನಮನ ಬೇಲೆ ಏನುಂಡು ಪನ್ನಗ ನಮನ ಜವಾಬ್ದಾರಿ ವಾಪಸ್ ಬನನ್ ಪಿರ ಬತ್ತರ್ಪುನ ಪುನರ್ ಪ್ರತಿಷ್ಠಾಪನೆ ಮಲ್ತಾತನೆ ಮೂಲ ರೂಪಕ್ಕೂ ನಾಗಬನ ಬತ್ತರ್ಪುನ ನಮನ ಬೇಲೆ. ವನಸಿರಿ ಪನ್ಪುನ ಒಂಜಿ ಅಭಿಯಾನಡು ಮಲ್ಪೊಲಿ. ಐಕ್ ಹಿರಿಯರು ದುಂಪೋತೆರು, ಐಕ್ ನಮ್ಮ ಸಾತು ಕೊರೊಲಿ. ಅಂಚ ತುಳುನಾಡು ಅಲೆಮಾರಿತ್ತಿನ ಮನುಷ್ಯ ಒಂಜಿ ಕೋಟಿ ನೆಲೆ ಉಂತುನಾಗ ನಾಗನ ಕಲ್ಲು ಭೂಮಿ ಪಾಡ್ದು ನಾಗ ಆ ಭೂಮಿಡ್ ಒಕ್ಕೆಲ್ ಮಲ್ತಿ ಪನ್ನ ಕೃಷಿ ಶುರು ಮಲ್ತಿ. ಬೊಕ್ಕ ಪೆತ್ತಲೆನ್ ತಾಂಕ ಎರ್ಮೆಲೆನ್ ತಾಂಕರ ಬಂದು ಎರು ತಾಂಕರ ಶುರು ಮಲ್ತಿ. ಅಂಚ ಐಕ್ ಬೋಡಾಯನ ದೈವದ ನಮ್ಮ ಅಂಚಾದ್ ಒಂದು ಒಂದು ಏರ್ನ ಭೂಮಿ ಬಣ್ಣ ದೈವ ದೇವರ್ನ ಭೂಮಿ. ನಮ್ಮ ಬಾಡಿಗೆಗೆ ಇಪ್ಪುನು ಮೂಲು ಅಗಲ್ನ ಭೂಮಿಡ್ ನಮ್ಮ ಬಾಡಿಗೆಗೆ ಇಪ್ಪುನು. ಅಂಚಾದ್ ತುಳುನಾಡ್ದ ಒಂಜಿ ಕಟ್ಟೆ ಎಂಚ ಪಂಡ ವರ್ಷಗೊರ ಮೂಲ ನಾಗ ಪೋಲ ಅಂದ್. ಮೂಲ ನಾಗೆ ಪಂಡ ಅಗಲ್ನ ಹಿರಿಯರು ನಂಬೊಳಿಗೆದ ಪ್ರಕಾರ ಹಿರಿಯರು ಒಂಜಿ ಕೋಲಡು ಅಲ್ತಿರ್ದ ಬೊಕ್ಕ ಬೇತೆ ಕೋಲಿ ಪೋದಿಪ್ಪೇರು. ಆ ಜಾಗಡ್ ಪೋದು ದೇವರಿಗೆ ವರ್ಷಗೊರ ತನು ತಂಬೆಲ ಕಟ್ಟುದು ಬರ್ರೆ. ನಾಗರ ಪಂಚಮಿದ ಅಣ್ಣ ಆದಿಪ್ಪು ಅಥವಾ ವೈಶಾಖ ಆದಿಪ್ಪು, ಏಪ್ರಿಲ್ ಮೇ ತಿಂಗಳು. ಅಂಚ ಅಂಚೆನೆ ದೈವ ದೇವರನ್ನ ಇಪ್ಪುಂಡು. ದೈವ ದೇವರನ್ನ ಪತೊಂದು ಪೋಪೆರ್ ಪೋನಾಗ ಅವ ಬೆರಿ ಪತೊಂದು ಪೋಪುಂಡು ದೈವ ದೇವರು. ನಾಗೆ ಭೂಮಿದ ಭೂಮಿಗೆ ಸೇರ್ನ ಅಂಚ ಭೂಮಿ ಏರ್ನ ಪಂಡ ನಾಗ ಬೇರ್ಮೇರ್ನ ಅಂದ್ ನಮ್ಮತ್ತು ದೈವನ್ ಪತೊಂದು ಪೋನಾಗ ಅಂಚದ ದೈವಗಳು ನಮ್ಮೊಂದಿಪ್ಪು ರಡ್ಡ್ ಬೇಲೆ ಮೂಲ ನಾಗ ಪೋಪೇರು ದೈವ ಬೊಕ್ಕ ಜಾಗಡಿತ್ತಿನ ನಾಗ ವಾ ಜಾಗಡಿಪ್ಪೇರು ಆ ಜಾಗಡು ಒಂಜಿ ನಾಗಿಪ್ಪಿ ಅವು ಬೇತೆಗೆಲ್ಲ ಮೂಲಸ್ಥಾನಲ ಆದಿಪ್ಪು. ಇತ್ತೆ ಒಂದು ಕೌಡೂರು ದೊಡ್ಡ ಮನೆದ ಮೂಲಸ್ಥಾನ. ಅಂಚ ಕುಡೊಂಜಿ ಉಂಡು ನಮಕ್ ಆದಿಗೆ ಪೋರೆ ಅಂದ್ ವರ್ಷಗು ಕಟ್ಟು ಕಟ್ಲೆ ಮೂಜಿ ಆದಿಗೆ ಪುಟ್ಟಿನ ಬಾಲಡ ಕೈಟ್ ಪುಂಡಿ ಪನವು ಪಾಡ್ನ ಕ್ರಮ ಉಂಟು ಅವು ಬೊಕ್ಕ ಬರ್ಕ. ಅಂಚ ಅದು ತುಳುನಾಡು ಏರ್ನ ಬಣ್ಣ ನಾಗ ಬೇರ್ಮೇರ್ನ ಅಂದ್ ಕ್ರಮ ಬೊಕ್ಕ ಏರ್ನಲತ್ತು ನಮ್ಮ ಮನ್ಪ ನಮ್ಮ ಅಂದು ತುಳುನಾಡು ಒಂದು ಈ Nelathakathe. ಅಂಚಾದ್ ನಾಗೆ ಏನ ಅಂದ್ ಎರ್ಲ ಕೇಂಡ ಅವು ಭೂಮಿದ ಅಧಿದೇವತೆ, ಭೂಮಿಗೆ ಸಂಬಂಧಪಟ್ಟಿನ, ನೀರಿಗೆ ಸಂಬಂಧಪಟ್ಟಿನ ಪ್ರಕೃತಿ ಆರಾಧನೆ. ಅಂಚಾದ್ ನಮ್ಮ ಪ್ರಕೃತಿನ ಬುಡ್ದು ವಿಕೃತಿ ಮಲ್ದ ಮೂಲು ಕೂಡ ನಮ್ಮನ ಬೇಲೆ ಅವು ಇಪ್ಪುನು. ಉಂದೇನು ಇತ್ತೆ if you want to tell to others people other than this, you tell them that is our the root of our family from where. ತುಲೆ ಐಟ್ ಒಂಜಿ ವಿಷಯ ಉಂಡು. ಮೂಲ ಇಲ್ಲ ಪೋದು ನೀರು ಪರ್ದು ಬರೋಡು ಒಂದು ದಾಯಿಗ್ ಐಕೊಂದು ಸೈನ್ಸ್ ಉಂಟು. ದಾಯಿ ಪನ್ನಗ ಆ ನೀರುಡು DNA ಇಪ್ಪುಂಡು. ಡಿಎನ್ ನಮ್ಮನ ಬಾಡಿದ ಡಿಎನ್ಎಗ್ ಆ ನೀರುದ ಒಂದು ಗೊತ್ತಿಪ್ಪುಂಡು. ನೀರು ಬೊಕ ಉಪ್ಪುದ ಪರಿಚಯ ಇಪ್ಪುಂಡು ಡಿಎನ್ಎಗ್. ನೆನಪು ನಮ್ಮನ ಬಾಡಿ ಏತೋ ಒಂದೆತ ನೆನಪುನ್ ಪತೊಂದು ಬರ್ಪುಂಡತ, ನೆನಪುದ ಸಾಗರ ಮೆಮೊರಿ. ಅಂಚಾದ್ ಅವುಲು ನೀರು ಪರಿಸತ ನಮ್ಮನ ಉಲಾಯ್ಡ್ ಗೊತ್ತಾಪುಂಡು. ಐಕ್ ವರ್ಷಗೊರ ಪೋದು ರಿಫ್ರೆಶ್ ಆವರೆ. ನಮ ಏನ ಮಲ್ಪ ಬಣ್ಣಗ ಮೂಲ ನಡೆ ಪೋದು ಕೈ ಮುಗ್ಗಿದು ಅಲ್ಲಿ ಮೂಲ ಇಲ್ಲದವನು ಪೋದು ಒಂಜಿ ಕೊಂಡೆ ನೀರು ಅಥವಾ ಐಟೆ ಉಗ್ಗೆಲಿಪ್ಪುಂಡು ಆ ಜಾಗಡ್, ಆ ಉಗ್ಗೆಲ್ದ ನೀರು ಪರಿಯಾಡಲ ಆಪುಂಡು. ಇಲ್ಲ ಪೋದು ಆ ದೈವದೇರು ಒಂದು ಮತ್ತೆ ಕ್ರಮ. ಆ ಕ್ರಮನ್ ಬುಡ್ದು ಖಾಲಿ ನಮ್ಮ ಅಲ್ಲಿ ಪೋದು ಕೈ ಮುಗಿದು ಬತ್ತಂಡೆ ಅವು ಅಲ್ತ ನೀರು ಪರೋಡು.
ಆ ಜಾಗಡ್ ನಮ್ಮ ಹಿರಿಯರು ದತ್ತದು ಬೆನ್ನಿ ಮಲ್ತದು ಬುಲೆದು ಮಲ್ಲಾದು ಕಾಲದ ಹೊಡೆತಗು ಬೇತೆ ಕೋಡಿಗ್ ವಲಸೆ ಪೋದಿಪ್ಪರೆ. ಅಗಲ್ನ ಒಂಜಿ ತಲೆಮಾರುಡಾಯನೇನು ಆ ಒಂಜಿ ತಲೆಮಾರು ತಲೆಮಾರು ನಾಡೊಂದು ಪೋಯಿನಿ. ಅಂಚ ನಾಗನ ಉಂದು ನಾಗನ ಕತೆ. ಪ್ರತಿ ಬನಟ್ಲ ಇಂಚ ಒಂಜಿ ಕತೆ ಇಪ್ಪುಂಡು. ಉಂದು ಯಕ್ಷನಾಗೆ ಪನ್ಪುನ ಜೈನ ಧರ್ಮಡ್ ಬರ್ಪುಜಿ, ಉಂದು ಹಿಂದೂ ಧರ್ಮದ ಬಹಳ ಸ್ಪಷ್ಟ ಉಂದು. ಉಂದಕ್ಕೆ ಯಾನ್ ಹಿರಿಯರೆಡ ಕೇಂದು ಏನ್ ಪನ್ಪುನ ಪಾತೆರ ಉಂದು ವಿದ್ವಾಂಸರೆಡ ಪಾತೆರ್ದು ಒಂದು ನಾಗನ್ ತೋಜಪಾದ್. ಅಂಚಾದ್ ಪ್ರತಿ ಬೂಡುಲ ನಾ ಜೈನ ಬೂಡು ಆವೊಡೊಂದಿಚ್ಚಿ. ಜೈನ ಬೂಡು ಅಂಡ ಅಲ್ಲೊಂಜಿ ವಿಷಯ ಇಪ್ಪುಂಡು, ಅಲ್ಲಿ ಜೈನ ಎಡೆ ಅಂದಿಪ್ಪುಂಡು ಕೆಲವೆರ್ನೆಲ್ಲ. ಅಂಚ ಇಜ್ಜಿ ಮೂಲು ಕೌಡೂರು ದೊಡ್ಡ ಮನೆಡ್ ಮೂಲ ನಾಗಡು ಜೈನ ಎಡೆ ಇಜ್ಜಗಲ್ಲ ಮೂಲ ಇಲ್ಲಾಡು. ಕೌಡೂರು ದೊಡ್ಡ ಮನೆದ ಒಂದು ಮೂಲನಾಗಿ ಒಂದು ಬಾನಕ್ಕೆ ಒಂಜಿ ಕಾಯಕಲ್ಪ ಮಲ್ಪುನ ನಿರ್ಧಾರ ಉಂಡು ಆ ಹಿರಿಯರು. ಆ್ಯಕ್ಚುಲಿ ಒಂದು ಹಿರಿಯರು ಒಂಜಿಲ ನಾಶ ಮಲ್ದಿಜೆರ್ ಮರ ಮಸ್ತ್. ಅಲ್ಲು ಇತ್ತಿನೇನು ಜಸ್ಟ್ ಇರೆ ಶಿಫ್ಟ್ ಮಲ್ದಿ ತುಲೆ ನೆಕ್ ಮಾಡ್ಲ ಮಲ್ದಿಜೆರ್, ನೆಲಕ್ಕೆ ಸಿಮೆಂಟ್ಲ ಪಾರ್ದಿಜೆರ್, ಅಂಚೆನೇ ಉಂಡು ನೆಲ. ತುಲೆ ಸಿಮೆಂಟ್ ಇಜ್ಜಿ ಬಾರಿ ಪೊರ್ಲುಡು. ಉಂದು ಈ ಸರ್ತಿದಾಯಿನಿ ಏನಾಪುಂಡು ಬನ್ನಗ ಕಾಲ ತಕ್ಕ ಈ ಸರ್ತಿ ಇಂಚ ಸ್ಟೈಲ್ ನಾನು ಒಂಜಿ 15 ವರ್ಷಕ್ಕೆ ಬೇತೆ ಪ್ಯಾಟರ್ನ್ ಬರು. ಅಂಚಾದ್ ನಮ ಏನ ಮಲ್ಪೊಡು, ಮುಂದೆ ನನ್ನ ವಾಪಸ್ ಭೂಮಿ ಇಟ್ಕೊಂಡು ಇವು ನಾಗನಗಲ್ಲು. ಮುಂದೆ ನಮ್ಮನ ಧರ್ಮನ ಹಿಂದೂ ಧರ್ಮದ ಪರಂಪರೆ ಒರಿಯೊಡ್ಡ ನಾಗನು ವನಸಿರಿ ಮಲ್ತದು. ಅಟೊಂಜಿ ವಿಚಾರ ಉಂಡು, ನಾಗನ ಬನತ ಮರ ಕರ್ಪರೆ ಪೋಡಿಗೆ ದಾಂತೆ ಪೋಂಡತ್ತ ನಮಕ್. ಅಪಂಡ ಬನತ ಮರ ಕರ್ಪರೆ ಪೋಡಂದೆ ಬೇತೆ ಮರ ಕರ್ಪರೆ ಪೋಡೆ ಪೋಡೆಂದೆ ಕುಲ್ಲೇನ ಒಂಜಿ ಮರ ಕರ್ತನ ಕೈ ಮುಗ್ಗಿದ್ದು ಕರ್ಪಣ ಮಾತ ಕ್ರಮ ಉಂಟು, ಅಂಚ ಮಾತ ಕ್ರಮ ಉಂಟು ಐಕ್. ಅಂಚಾದ್ ನಮ್ಮ ಬನ ವರ್ಪುಗ ನಮನ ಮೂಲ ಪರಂಪರೆ ನಮನ ನಮನ ತುಳುನಾಡದ ಪರಂಪರೆ ಏನ ಅವೇನು ವರ್ಪವಡು. ಹಿಂದುತ್ವ ಪನ್ನ ಅವು ನಮನ ಪರಂಪರೆನು ವರ್ಪವನ. ಅಂಚ ಪರಂಪರೆ ವರ್ಪಗ ಬಾರಿ ಪೊರ್ಲುಡು ನನಾತ ಒಂದು Nelathakathe ಯಾನ್ ನಾಗನ ಪನ್ಯಾನ್ ನನ ಇಂಚೆನೇ Nelathakathe ಬೆರ್ಮೆರ್ನ ಬೇತೆ ಬೇತೆ ದೈವ ದೇವರ್ನ ಕತೆ ಪನೊಂದು ಪೋಪೆ. ಎನ್ನೊಟ್ಟುಗು ನಿಗುಲು ಎಂಕ್ ಒಂಜಿ ಆಶೀರ್ವಾದ ಮಲ್ಪೊಡು ನಿಗುಲು ಪಂದು ನಿಗಳ್ಳ ನಟೊನ್ವೆ. ಮೋಕೆಪ್ಪಡು. ಧನ್ಯವಾದ.